Welcome back to my channel. ಸ್ನೇಹಿತರೆ, ಮಹಾಲಕ್ಷ್ಮಿ ಬಂದು ಸಂಪತ್ತಿಗೆ ಅಧಿದೇವತೆ. ಆ ತಾಯಿಯ ತುಂಬ ಶಕ್ತಿಯುತವಾದ ಈ ಮಂತ್ರನ ನಾವು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಎಷ್ಟೊಂದು ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ಇಲ್ಲೇ ನಾನು ತಿಳಿಸ್ತೀನಿ. ನಾನು ಹೇಳಿದೆ ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮಿ ಅಂತಂದ್ಬಿಟ್ಟು. ಮಹಾಲಕ್ಷ್ಮಿ ಬಂದು ಎಲ್ಲೂ ಸ್ಥಿರವಾಗಿ ನಿಲ್ಲಲ್ಲ ಸ್ನೇಹಿತರೆ. ಎಲ್ರಿಗೂ ಇಡೀ ಪ್ರಪಂಚದಲ್ಲೇ ಮಹಾಲಕ್ಷ್ಮಿ ಎಲ್ರಿಗೂ ಬೇಕಾಗಿರುವಂತಹದ್ದೇ. ಅದಕ್ಕೋಸ್ಕರ ನಾವು ಒಂದು ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಮ್ಮ ಮನೆ ಅಭಿವೃದ್ಧಿ ಹೊಂದುತ್ತೆ. ಸಾಕಷ್ಟು ಜನ ನಾವು ಕಷ್ಟಪಟ್ಟು ಒಂದು ಸಣ್ಣ ಪುಟ್ಟದಾಗಿ ಒಡವೆಗಳನ್ನ ಮಾಡಿಸ್ಕೊಂಡಿದ್ವಿ, ಕಾರಣಾಂತರಗಳಿಂದ ಗಿರ್ವಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಸಾಲ ಮಾಡಿಬಿಟ್ಟಿದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ. ನಮಗೆ ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ತೊಂದರೆಗಳಿದೆ, ಅದನ್ನು ಯಾವ ಥರ ನಾವು ಪರಿಹರಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಸಾಕಷ್ಟು ಇದೆ. ಅದಕ್ಕೂ ಮುಂಚೆ ಭಾರತಿ ಮೇಡಮ್ ಅಂತಂದ್ಬಿಟ್ಟು ತುಂಬ ವಿಶೇಷವಾಗಿ ಇವರು ತಾಯಿಯಲ್ಲಿ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂದರೆ, ಅವ್ರಿಗೆ ಒಂದು ಕಂಪ್ನಿ ಕೂಡ ಇದೆಯಂತೆ. ಅದರಲ್ಲಿ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ. ಅವರ ಒಂದು ಕಂಪ್ನಿ ಉತ್ತಮ ಸ್ಥಾನದಲ್ಲಿ ಇದೆಯಂತೆ. ಅವರ ಮಗ ಮತ್ತೆ ಒಂದು ಬ್ರ್ಯಾಂಚ್ ಓಪನ್ ಮಾಡ್ತಾ ಇದ್ದಾರೆ ಈ ತಿಂಗಳಲ್ಲೇ ಏಯ್ಟೀನ್ತ್ಗೆ. ತಾಯಿಯ ಈ ಮಂತ್ರಗಳನ್ನ ನಾವು ಹೇಳಿಕೊಂಡು ನಮ್ಮ ಒಂದು ಕಷ್ಟಗಳೆಲ್ಲ ಕಮ್ಮಿ ಆಗಿದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಆಗಿದೆ. ಹಾಗೆ ಹೊಸ ಬ್ರ್ಯಾಂಚು ಪ್ರಾರಂಭ ಮಾಡ್ತಾ ಇದ್ದೀವಿ ಮೇಡಮ್, ತಾಯಿಯ ತುಂಬ ವಿಶೇಷವಾದ ಆಶೀರ್ವಾದಗಳಿಂದ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಬಿಸ್ನೆಸ್ ಹೀಗೆ ಉತ್ತಮ ಸ್ಥಾನದಲ್ಲಿ ಇರಲಿ, ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ಅಂತ ಬರಲಿ ನಿಮಗೆ ಅಂತ ನಾನು ಮನಸ್ಫೂರ್ತಿಯಿಂದ ಕೇಳ್ಕೊಳ್ತೀನಿ ಸಿಸ್ಟರ್. ಯಾಕಂದರೆ ಪ್ರತಿಯೊಂದಕ್ಕೂ ಒಂದು ಕಂಪ್ನಿ ನಾವು ಪ್ರಾರಂಭ ಮಾಡಬೇಕು ಅಂದರೆ ತುಂಬ ಕಷ್ಟ, ಅದಕ್ಕೆ ಆದಂತಹ ರೀತಿ ನೀತಿಗಳೆಲ್ಲ ಇರುತ್ತೆ. ಅದನ್ನೆಲ್ಲ ಮೆಟ್ಟಿ ನಿಂತು ಕಷ್ಟಪಟ್ಟು ಇವರೊಂದು ಉತ್ತಮ ಸ್ಥಾನದಲ್ಲಿದ್ದಾರೆ. ಇದೇ ರೀತಿ ನಿಮ್ಮ ಮಕ್ಕಳು ಒಳ್ಳೆಯ ಬೆಳವಣಿಗೆ ಆಗಲಿ ಅಂತ ನಾನು ಮತ್ತೊಮ್ಮೆ ಆಶಿಸ್ತೀನಿ ಸಿಸ್ಟರ್. ನೋಡಿ, ಪ್ರತಿಯೊಬ್ಬರಿಗೂ ತುಂಬ ಖುಷಿ, ನಾವು ಸ್ವಂತವಾಗಿ ಏನಾದರೂ ವ್ಯಾಪಾರ ಮಾಡಬೇಕು, ಆ ವ್ಯಾಪಾರದಲ್ಲಿ ನಮ್ಮದೇ ಆದಂತಹ ಒಂದು ಸ್ಥಾನಮಾನವನ್ನು ನಾವು ಪಡಿಬೇಕು ಅಂತಂದ್ಬಿಟ್ಟು. ಅದಕ್ಕೆ ನಾವು ಏನೇ ಮಾಡಬೇಕು ಅಂದರೂ, ಒಂದು ಸಣ್ಣದಾಗಿ ನಾವು ಪ್ರಾರಂಭ ಮಾಡಬೇಕು ಅಂದರೂ ಸ್ನೇಹಿತರೆ, ನಮ್ಮ ಪ್ರಯತ್ನ ತುಂಬ ಇರಬೇಕು. ನಮ್ಮ ಪ್ರಯತ್ನವಿಲ್ಲದ್ದು ದೇವರ ಆಶೀರ್ವಾದ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಮೊದಲು ಕಷ್ಟಪಟ್ಟು ಫಲಾನ ಅಪೇಕ್ಷೆ ಮಾಡದೆ ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದರೆ ನಮಗೇನು ಸಿಗಬೇಕೋ ಅದು ತಪ್ಪದೇ ಸಿಗುತ್ತೆ. ಸಾಕಷ್ಟು ಜನ ನಮಗೆ ತುಂಬ ಪ್ರಾಬ್ಲಮ್ ಇದೆ, ಮಂತ್ರನ ಹೇಳ್ಕೊಂಡೆ ಒಂದು ಬಾರಿ, ಆದರೆ ನಮಗೇನು ಆಗಲೇ ಇಲ್ಲ, ಈ ರೀತಿ ಎಲ್ಲ ಕೇಳ್ತಾರೆ. ತುಂಬ ಒಂದು ಥರ ಕಷ್ಟ ಅನಿಸುತ್ತೆ ಸ್ನೇಹಿತರೆ. ನೀವೇ ಒಮ್ಮೆ ಯೋಚನೆ ಮಾಡಿ, ನಮಗೆ ಏನಾದರೂ ಒಂದು ಬೇಕು ಅಂದರೆ ಅದನ್ನು ನಾವು ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಆದಂತಹ ಒಂದು ನಾವು ಡೆಡಿಕೇಶನ್ ಇರಬೇಕು, ಅದರದ್ದೇ ಆದಂತಹ ಒಂದು ಸಮಯ ಹಿಡಿಯುತ್ತೆ. ಅದನ್ನೆಲ್ಲ ನಾವು ಲೆಕ್ಕಾಚಾರ ಮಾಡಲೇಬೇಕಾಗುತ್ತೆ. ನೀವು ಒಂದು ಕೆಲಸ ಮಾಡಬೇಕು ಅಂದರೆ ನಿರ್ದಿಷ್ಟವಾಗಿ ಇದಕ್ಕೆ ಇಷ್ಟೇ ಸಮಯ ಅಂತ ಇರುತ್ತೆ. ಆ ಸಮಯಕ್ಕೆ ಮುಂಚೆನೇ ನಾವು ಅಪೇಕ್ಷೆ ಮಾಡೋದು ಎಷ್ಟುವರೆಗೂ ಸರಿ ಇರುತ್ತೆ, ಇರೋದಿಲ್ಲ. ಅದಕ್ಕೋಸ್ಕರ ಸಾಕಷ್ಟು ಜನಕ್ಕೆ ತಾಳ್ಮೆ ಅನ್ನೋದು ನಿಜವಾಗ್ಲೂ ಇಲ್ಲ. ತಾಳ್ಮೆ ಅನ್ನೋದಿಲ್ಲ ಅಂದರೆ ನಮ್ಮ ಜೀವನದಲ್ಲಿ ನಾವು ಎಲ್ಲ ಕಳ್ಕೊಳ್ಬೇಕಾಗುತ್ತೆ. ತಾಳ್ಮೆಯಿಂದ ಇದ್ದು ನೀವು ತಾಯಿಯಲ್ಲಿ ನಂಬಿಕೆ ಇಟ್ಟು ಈ ಮಂತ್ರಗಳನ್ನ ಪಠಣೆ ಮಾಡಿ. ತುಂಬ ವಿಶೇಷವಾಗಿ ಇಲಾಚಿ ಎಲ್ರಿಗೂ ಗೊತ್ತಿರುವಂಥದ್ದೇ ಏಲಕ್ಕಿ. ಈ ಏಲಕ್ಕಿ ಬಂದು ಲಕ್ಷ್ಮೀ ದೇವರಿಗೆ ತುಂಬ ಪ್ರಿಯವಾದಂತಹ ಒಂದು ವಸ್ತು ಆಗಿರೋದ್ರಿಂದ ನೀವು ಎಲ್ಲಾದರೂ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ತುಂಬ ಮುಖ್ಯವಾದ ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ, ನಮಗೆ ಈ ದಿನ ಈ ಕೆಲಸ ಆಗಲೇಬೇಕು ಅನ್ನೋದು ನಿಮಗೆ ಏನಾದರೂ ಇದ್ದರೆ ಇಂಟರ್ವ್ಯೂಗೆ ಹೋಗು ಹೋಗಬಹುದು, ಒಂದು ಕೆಲಸದ ಮೇಲೆ ಹೋಗಬಹುದು, ಒಂದು ಪ್ರಾ ಏನಾದರೂ ಪ್ರಾರಂಭ ಮಾಡೋದು ಏನೇ ಇರಬಹುದು ಸ್ನೇಹಿತರೆ. ಅದನ್ನೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಳ್ತಾ ನೋಡಿ, ಏಲಕ್ಕಿನ ಒಂದು ಏಲಕ್ಕಿನ ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಅದನ್ನೇನು ಅಗಿಯೋದಕ್ಕೆ ಹೋಗಬೇಡಿ, ಹಾಗೆ ಬಾಯಲ್ಲಿ ಇಟ್ಕೊಂಡು ನಾವು ಬಾಯಲ್ಲಿ ಅದನ್ನು ಹಾಕ್ಕೊಂಡಿದ್ದ ತಕ್ಷಣ ಸುಗಂಧಭರಿತವಾಗಿರುತ್ತೆ. ಅದು ತಾಯಿಗೆ ತುಂಬ ಪ್ರಿಯವಾದಂಥದ್ದು ಕೂಡ ಆಗಿರೋದ್ರಿಂದ ಅದನ್ನು ನೀವು ಹಾಗೆ ಬಾಯಲ್ಲಿ ಇಟ್ಕೊಂಡು ನೋಡಿ, ಓಂ ಕ್ಷೀರಪುತ್ರಾಯ ವಿದ್ಮಹೇ ಧನಾಧ್ಯಕ್ಷಾಯ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಕ್ಷೀರಪುತ್ರಾಯ ವಿದ್ಮಹೇ ಧನಾಧ್ಯಕ್ಷಾಯ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಮಂತ್ರ ಹೇಳ್ಕೊಳ್ಳಿ, ಮಹಾಲಕ್ಷ್ಮಿ ಮಂತ್ರ ಸ್ನೇಹಿತರೆ. ಇದು ಇದು ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಸೂಕ್ತವಾಗಿರುತ್ತೆ. ಯಾಕೆಂದರೆ ಬರೀ ಹಣಕಾಸು ಒಡವೆ ಇದಕ್ಕೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಅದರಿಂದ ನಾವು ಎಷ್ಟೇ ತೊಂದರೆಗಳು ಪಡ್ತಾ ಇದ್ರೂ ಅದನ್ನೆಲ್ಲ ದೂರ ಮಾಡುವಷ್ಟು ಶಕ್ತಿ ಇದೆ. ನಾವು ಆಚೆ ಹೋದಾಗ ಕೆಲಸನ ಮುಗಿಸ್ಕೊಂಡು ಬರುವಷ್ಟು ಒಂದು ತಾಳ್ಮೆ ನಮ್ಮಲ್ಲಿ ಇರುತ್ತೆ, ನಮಗೆಲ್ಲ ಒಳ್ಳೆಯದಾಗುತ್ತೆ ಈ ಮಂತ್ರದಿಂದ. ಇದನ್ನು ನೀವು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು, ಕನಿಷ್ಠ ಹನ್ನೊಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಇಷ್ಟೇ ಸರಳವಾಗಿ ನೀವು ಮಾಡಿಕೊಂಡು ನೋಡಿ, ಇದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆನ ನೀವೇ ಒಂದು ಕಣ್ಣಾರ ನೋಡಬಹುದು ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.